ಒಂದು ಸಣ್ಣ ಬ್ರೇಕ್ ನಂತರ.
With the AMD 6-core processor, movies, games and music become so really real, you'll forget everything else.
Ultimate Gripper by Continental, two-wheeler tire made by Metro.
You've got the looks. You've got the looks.
Come alive. Estilo.
ಲೈಫ್ನಲ್ಲಿ ಪ್ಲಾನ್ ಮಾಡಿ ನಿರ್ವಹಿಸಿದ್ರೆ ಪರ್ಫೆಕ್ಟ್ ಆಗಿರುತ್ತೆ.
ಪವರ್ ಡಿಟರ್ಜೆಂಟ್ ಪೌಡರ್ ಅರ್ಧ ಕಿಲೋ 1 ಕಿಲೋವಿಗೆ ನೇಚರ್ ಪವರ್ ಬ್ಯೂಟಿ ಸೋಪು, 3 ಕಿಲೋವಿಗೆ ಬಕೆಟ್ ಫ್ರೀ.
ಪ್ಲಾನ್ ಮಾಡಿ ಪವರ್ ಪೌಡರ್ ತಗೊಂಡೆ.
ಪ್ರತಿ ಬಾರಿ ನೀವು ನಮ್ಮ ಪುರುಷರ ಮತ್ತು ಸ್ತ್ರೀಯರ ಜೀನ್ಸ್ ಹಾಗೂ ಟಿ ಶರ್ಟ್ಗಳನ್ನು ಟ್ರೈ ಮಾಡುವಾಗ ರೂಪಾಯಿ 50 ಗಿಫ್ಟ್ ವೋಚರ್ ಅನ್ನು ಪಡೆಯಿರಿ. ಬನ್ನಿ, ಜಸ್ಟ್ ಟ್ರೈ ಮಾಡಿ, ಟ್ರೈ ಮಾಡಿ.
Dayananda Sagar Junior Business School. Admissions open for BBM, BCom, BA Journalism, BSc Fashion Design with world-class infrastructure, global exposure program, academic honors program, value-added certification programs, continuous soft skills and in-house corporate placement cell. At DSJBS, we care, we nurture, we empower.
ಕೂಲಿ
ಕೂಲಿ ಯಾಕಜ್ಜಿ, ನಾನಿದ್ದೀನಲ್ಲ, ನೀವು ಮೊದಲು ಕೆಳಗ್ ಬನ್ನಿ.
ಎತ್ಕೋತೀಯಾ? ಮನೆಯಲ್ಲಿ ನೈಸ್ ಜೆಲ್ ಇದೆಯಾ? ಹಾಗಿದ್ರೆ ಮಗ ಯೋಚಿಸೋದೇ ಬೇಡ.
ನೈಸ್ ಜೆಲ್ನ ಅಡ್ವಾನ್ಸ್ ಕ್ಲಿನಿಕಲ್ ಫಾರ್ಮುಲಾ ಮಸಾಜ್ ಮಾಡದೇನೆ ಶರೀರದ ಆಳದವರೆಗೆ ಸೇರಿ ತಟ್ಟನೆ ನೋವಿನಿಂದ ಆರಾಮ ನೀಡುತ್ತೆ.
ತಗೋ ನೋಡಿ.
ಅದೊಂದು ಸುಂದರ ಕುಟುಂಬ. ಗರ್ಭಧರಿಸಲಾಗದ ಸ್ಥಿತಿಯಲ್ಲಿದ್ದಳು ಹೆಂಡತಿ. ತಾನೇ ಗರ್ಭಧರಿಸಲು ಮುಂದಾದ ಪತಿ. ವೈದ್ಯಕೀಯ ಲೋಕದಲ್ಲಿ ನಡೆಯಿತೊಂದು ಅಚ್ಚರಿ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
Indus Steel, the right steel.
Indus TMT ಕಂಬಿಗಳು.
ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಬನ್ನಿ, ಈಗಾಗಲೇ ನಮ್ಮ ಅತಿಥಿಗಳು ಬೇರೆ ಬೇರೆ ಪ್ರಾಣಿಗಳ ಒಂದು ಗುಣ ಮತ್ತು ಅವುಗಳಲ್ಲಿ ಏನು ಅಂಶ ಇದೆ ಇದೆಲ್ಲದರ ಬಗ್ಗೆ ಚರ್ಚೆ ಮಾಡ್ತಾರೆ. ಇದರಲ್ಲಿ ಮತ್ತೊಂದು ನಮ್ಮ ನಿತ್ಯದ ಸಂಗಾತಿಯಾಗಿರ್ತಕ್ಕಂಥ ಪ್ರಾಣಿ ಅಂದರೆ ನಾಯಿ. ಆದರೆ ನಾಯಿಯ ಹಾಲನ್ನು ಯಾರೂ ಕೂಡ ಸೇವನೆ ಮಾಡ್ತಕ್ಕಂಥ ಒಂದು ಉದಾಹರಣೆ ಗೊತ್ತಿಲ್ಲ. ಬನ್ನಿ, ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೂ ಮೊದಲು ನಾಯಿಯ ಹಾಲಿನ ಬಗ್ಗೆ ಕೆಲವು ಅಂಶಗಳನ್ನು ನಾವು ನೋಡೋಣ. ಸರ್, ನೋಡ್ತಾ ಇದ್ವಿ ನಾಯಿಯ ಹಾಲಿನ ಬಗ್ಗೆ ಹೇಳೋದಾದರೆ ಭಾರತದಲ್ಲಂತೂ ಇದನ್ನು ಪ್ರಾಯಶಃ ಯಾರೂ ಕೂಡ ಕನ್ಸ್ಯೂಮ್ ಮಾಡೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು, ಅಥವಾ ಇಲ್ಲೇ ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಭಾರತದಲ್ಲಿ ನಾಯಿ ಹಾಲು ಸೇವನೆ, ಅದರಲ್ಲಿ ಮನುಷ್ಯರು ಸೇವನೆ ಮಾಡೋದು ನಿಷಿದ್ಧ. ಕೆಲಸಕ್ಕೆ ಬಾರದ ನಿಷ್ಪ್ರಯೋಜಕ ವ್ಯಕ್ತಿ ಯಾರಾದರೂ ಇದ್ದರೆ ಅವ್ರನ್ನ ನಾಯಿಯ ಹಾಲಿಗೆ ಹೋಲಿಸ್ತಾರೆ, ಅಂದರೆ ಯಾವುದಕ್ಕೂ ಉಪಯೋಗಕ್ಕೆ ಬರೋದಿಲ್ಲ ಅನ್ನೋ ಅರ್ಥದಲ್ಲಿ ಅಂತಹ ವ್ಯಕ್ತಿಯನ್ನು ಹೋಲಿಸೋದನ್ನು ಕೂಡ ನಾವು ಗಮನಿಸಿದ್ವಿ. ಆದರೆ ಭಾರತದಲ್ಲಿ ಅಲ್ಲದೇ ಇದ್ರೂ ಕೂಡ ಬೇರೆ ಸ್ಥಳಗಳಲ್ಲಿ ನಾಯಿಯ ಹಾಲನ್ನು ಕುಡಿತಕ್ಕಂಥವ್ರು ಕೂಡ ಇದ್ದಾರೆ. ವಿಶೇಷವಾಗಿ ನಾವು ಹೇಳೋದಾದರೆ ಕೊರಿಯಾದ ಬಗ್ಗೆ ಹೇಳಬೇಕಾಗತ್ತೆ. ಯಾಕಂದರೆ ಕೊರಿಯಾದಲ್ಲಿ ಬುಡಕಟ್ಟು ಜನಾಂಗದವರು ನಾಯಿಯ ಹಾಲನ್ನು ಯಾವ ರೀತಿ ನಾವು ಈ ಕುರಿಯ ಹಾಲನ್ನು ಯೂಸ್ ಮಾಡ್ತೀವಿ ಅದೇ ರೀತಿ ಬಳಸ್ತಾರೆ ಅಂತಕ್ಕಂಥ ಮಾತು ಕೂಡ ಇದೆ. ಇದ್ರ ಜೊತೆಗೆ ಕೆಲವೆಡೆ ನಾಯಿಯ ಹಾಲನ್ನು ಔಷಧಿಯಾಗೂ ಕೂಡ ಉಪಯೋಗಿಸ್ತಾರೆ. ಆದರೆ ಯಾವ ಒಂದು ಕಾಯಿಲೆಗೆ ಅಥವಾ ಯಾವ ಒಂದು ಸಮಸ್ಯೆಗೆ ಔಷಧಿಯಾಗಿ ಉಪಯೋಗಿಸ್ತಾರೆ ಈ ಬಗ್ಗೆ ಗೊತ್ತಿಲ್ಲ. ಆ ಬಗ್ಗೆ ಮುಂದಿನ ಕ್ಷಣಗಳು ನಮ್ಮ ತಜ್ಞರು ಹೇಳ್ತಾರೆ. ಇನ್ನು ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಾಯಿಯ ಹಾಲಿನ ಬಗ್ಗೆ ಅಷ್ಟೊಂದು ವಿಸ್ತೃತವಾದಂತಹ ಅಧ್ಯಯನಗಳು ನಡೆದಿಲ್ಲ ಅಂತ ಹೇಳ್ಬೋದು. ಬನ್ನಿ, ಈ ಬಗ್ಗೆ ನಮ್ಮ ಅತಿಥಿಗಳು ಏನು ಹೇಳ್ತಾರೆ ಕೇಳೋಣ. ಸೊ ಜಯಪ್ರಕಾಶ್ ಅವರೇ, ನಾಯಿಯ ಹಾಲಿನ ಬಗ್ಗೆ ಏನಾದರೂ ಅಧ್ಯಯನಗಳು ನಡೆದಿದೆಯಾ? ಇದ್ರ ಬಗ್ಗೆ ಏನಾದರೂ ಬೆಳಕು ಚೆಲ್ಲಿದ್ದಾರೆ ಯಾರಾದರೂ?
ನಾಯಿ ಹಾಲನ್ನ ನಾವು ಸಂಶೋಧನೆ ಮಾಡಿದಾಗ, ಅಂದರೆ ಅದರ ಹಾಲನ್ನ ಅನಾಲಿಸಿಸ್ ಮಾಡಿದಾಗ ಅದರಲ್ಲಿ ಹೈಯೆಸ್ಟು ಪ್ರೋಟೀನ್ ಇದೆ. ಪ್ರೋಟೀನ್ ಅಂಶ ಭಾರಿ ಜಾಸ್ತಿ ಇದೆ, 9.5% ಪ್ರೋಟೀನ್ ಇದೆ.
ಪ್ರೋಟೀನು. ಹ್ಞೂ
ಆ ಪ್ರೋಟೀನ್ ನನಗೆ ಅನಿಸ್ತದೆ ಮನುಷ್ಯರು ಕುಡಿದ್ರೆ ಅದನ್ನು ಡೈಜೆಸ್ಟು, ಅದನ್ನು ಜೀರ್ಣ ಮಾಡೋಕ್ಕೆ ಶಕ್ತಿ ಇರೋದಿಲ್ಲ.
ಓಹೋ.
ಒಂದು ಕೊಬ್ಬಿನ ಅಂಶನೂ 8% ರಿಂದ 9% ಕೊಬ್ಬಿನ ಅಂಶ ಇದೆ.
ಹ್ಞೂ
ಇವೆರಡೂ ಜೀರ್ಣಕ್ಕೆ ಸಂಬಂಧಪಟ್ಟಾಗ ಪ್ರೋಟೀನ್ಗಳಾಗಲಿ ಆಮೇಲೆ ಕೊಬ್ಬಿನ ಅಂಶನೂ ಒಂದು ಕಷ್ಟ ಆಗ್ಬೋದು. ಅದಕ್ಕಿಂತ ಹೆಚ್ಚಿದಾಗಿ ಖನಿಜಾಂಶಗಳು 1.5% ಖನಿಜಾಂಶಗಳಿದೆ. ನಾವು ಯಾವ ಹಾಲಿನಲ್ಲಿ 0.7 ರಿಂದ 0.8% ಅಷ್ಟು ಖನಿಜಾಂಶಗಳಿರ್ತದೆ. ಬಟ್ ನಾಯಿ ಹಾಲಿನಲ್ಲಿ 1.5% ಖನಿಜಾಂಶಗಳಿದೆ. ಈ ಖನಿಜಾಂಶಗಳು ಜಾಸ್ತಿ ಇದ್ದಾಗ ಕಿಡ್ನಿ ಪ್ರಾಬ್ಲಮ್ ಆಗ್ತದೆ.
ಹ್ಞೂ ಹ್ಞೂ
ಮನುಷ್ಯ ಜಾಸ್ತಿ ಖನಿಜಾಂಶ ಇರುವಂಥ ಹಾಲನ್ನು ಕುಡಿಯೋಗಿಲ್ಲ, ಕಿಡ್ನಿ ಅದನ್ನು ಎಕ್ಸ್ಕ್ರೀಟ್ ಮಾಡೋಷ್ಟು ಕೆಪಾಸಿಟಿ ಇರಲ್ಲ. ಅದರಿಂದ ನನಗೆ ಅನಿಸ್ತದೆ ಪ್ರಾಯಶಃ ನಾಯಿ ಹಾಲಿಗೆ ಯಾರೂ ಪ್ರಯತ್ನ ಮಾಡಿಲ್ಲ ಅನಿಸ್ತದೆ ನನಗೆ.
ಪ್ರಾಯಶಃ ಹಂಗೆ. ಓಕೆ ಓಕೆ ರಘುವರ, ತಾವೇನು ಹೇಳ್ತೀರಾ?
ನಾಯಿ ಏನು ಹೇಳ್ತಾರೆ, ಈ ನಾವು ಸಾಕು ಪ್ರಾಣಿಗಳಲ್ಲಿ ಮನುಷ್ಯ ಫಸ್ಟು ಸಾಕಿದ್ದು ನಾಯಿಯನ್ನು ಅಂತಾರೆ.
ನೈನ್.
ಯಾಕಂದರೆ ಮನುಷ್ಯ 40,000 ವರ್ಷಗಳ ಕಾಲ ಅವನು ಬೇಟೆಗಾರ. ಆ ಬೇಟೆ ಟೈಮಲ್ಲಿ ನಾಯಿಯನ್ನು ಮೊದಲು ಬೇಟೆ ಮಾಡಿದ.
ಹ್ಞೂ ಹ್ಞೂ
ಯಾಕಂದರೆ ನಾಯಿ ಅವನು ಪಾರ್ಟ್ನರ್ ಆಯಿತು ಬೇಟೆಗೆ ನಾಯಿ ಇವತ್ತು. ಸೊ ನಾಯಿ ಮೊದಲು ಸಾಕು ಪ್ರಾಣಿ, ಅನಂತರ ಬೇರೆ ಬೇರೆ ಸಾಕು ಪ್ರಾಣಿಗಳು ಹಾಳಾಗಿ ಹೋಯ್ತು.
ಹಸು ಎಲ್ಲ ನೆಕ್ಸ್ಟ್ ಆಡ್ ಆಗ್ತಾ ಹೋದ್ರು.
ಅದೇ ಹೇಳ್ತಾರೆ will Durant ಅಂತ ಒಬ್ಬ ಹಿಸ್ಟಾರಿಯನ್ ಹೇಳ್ತಾನೆ, ಇದು ಹೆಂಗಸು ಮೊದಲು ಸಾಕಿದ ಪ್ರಾಣಿ, ಕುದುರೆ, ನಾಯಿ, ಕತ್ತೆ, ಕೊನೆಗೆ ಮನುಷ್ಯ ಗಂಡಸು ಅಂತ ಹೇಳ್ಬಿಟ್ಟು ಮನೆ ಸಾಕಿಕೊಂಡಿದ್ದು ಅಂತ. It is a woman who domesticated animals ಅಂತ ಹೇಳ್ತಾರೆ.
ಖಂಡಿತ
ಸೊ ಹಾಗಾಗಿ ಮೊದಲು. ಆದರೆ ಇನ್ನೊಂದು, ಯಾಕೆ ನಾವು ನಾಯಿ ಹಾಲನ್ನು ಉಪಯೋಗಿಸಿಲ್ಲ ಅಂತ ಹೇಳಿದರೆ, ಕೆಲವಾರು ನಮ್ಮ ಮನುಷ್ಯ ಸಮುದಾಯ ಎಲ್ಲೋ ಒಂದು ಕಡೆ ಎಕ್ಸ್ಪೆರಿಮೆಂಟ್ ಮಾಡಿ ಏನೋ ತಪ್ಪುಗಳಾಗಿ ಆ ತಪ್ಪುಗಳನ್ನು ಬಿಟ್ಟಿದ್ದಾರೆ. ಈಗ ಇಂಥ ಹಣೆಬೇನ ತಿನ್ನಬೇಕು, ಇಂಥದನ್ನು ತಿನ್ನಬಾರ್ದು, ಮಶ್ರೂಮನ್ನು ಅನ್ನೋದ್ರ ಯಾಕೆ ಅದು ಆಗಿದೆ, ಇವುಗಳನ್ನು ಈ ಸೀಸನಲ್ಲಿ ತಿನ್ಬೇಕು, ಯಾಕೆ ಅವರು ಮಾಡಿ ಈ ಟ್ರೆಡಿಷನ್ ಅಂತಕ್ಕಂಥದ್ದು, ಈ tradition of not to drink milk ಅನ್ನೋದಿದೆಯಲ್ಲ, it is a scientific ಇದು.
ಖಂಡಿತ. ಓಕೆ.
ಸೊ ಹೀಗಾಗಿ it is a test of ಏನು ಟ್ರೆಡಿಷನ್ ಆಗಿರೋದ್ರಿಂದ ಆ ನಾಲೆಜನ್ನು I don't think we should neglect that.
ಹ್ಞೂ ಹ್ಞೂ ಸೊ ತಾವೇನು ಹೇಳ್ತಾರೆ ಗಿರಿಧರ್ ಕಜು, ನಾಯಿಯ ಹಾಲಿನ ಬಗ್ಗೆ ಏನಾದರೂ ಉಲ್ಲೇಖ ಇದೆ ಆಯುರ್ವೇದದಲ್ಲಿ?
ಹೌದು.
ಆಯುರ್ವೇದದಲ್ಲಿ ಹೇಳಿಲ್ಲ. ಅದು ಮುಖ್ಯ ಕಾರಣ ಬಹುಶಃ ಅದು ತಗೊಂಡ್ರೆ ಆರೋಗ್ಯಕ್ಕೆ ಸಾಕಷ್ಟು ಹಾನಿ ಆಗ್ತದೆ ಅಂತ ಹೇಳೋದೇ ಕಾರಣ ಇರ್ಬೋದು. ಆಯುರ್ವೇದದಲ್ಲಿ ನಾಯಿ ಹಾಲಿನ ಬಗ್ಗೆ ಉಲ್ಲೇಖ ಮಾಡಿಲ್ಲ.
ಏನಿಲ್ಲ ಅದರಲ್ಲಿ.
ಮನುಷ್ಯರಿಗೆ ಬಹುಶಃ ಮನುಷ್ಯರಿಗೆ ಅದು ಸೇವನೆಗೆ ಅಯೋಗ್ಯ ಅಂತ ಹೇಳೋ ಕಾರಣಕ್ಕಾಗಿ
ಅದು ಇವ್ರು ಹೇಳಿದಾಗ ಅದು ಫ್ಯಾಟು ಇದೆಲ್ಲ ಕಂಟೆಂಟ್ ಎಲ್ಲ ಜಾಸ್ತಿ ಇದೆ ಅಂತ ಹೇಳಿದ್ರೆ.
ಖಂಡಿತವಾಗಿ ಅದು ಆ ಕಾರಣದಿಂದಲೇ ಇರಬೇಕು. ಅದನ್ನು ಕನ್ಸಿಡರೇ ಮಾಡಿಲ್ಲ ಅದನ್ನು.
ಓಕೆ. ಸೊ ಆಯುರ್ವೇದದಲ್ಲಿ ಅದ್ರ ಬಗ್ಗೆ
ಯಾಕಂದರೆ ಎಲ್ಲ ಸಾಕು ಪ್ರಾಣಿಗಳ ಹಾಲನ್ನು ಕೂಡ ಆಯುರ್ವೇದದಲ್ಲಿ ಹೇಳ್ತಾ ಹೋಗ್ತಾರೆ, ಆದರೆ ಈ ನಾಯಿಯನ್ನು ಮಾತ್ರ ಬಿಟ್ಟಿದ್ದಾರೆ.
ಹಾಂ. ಓಕೆ.
ಅದರಿಂದ ಬಿಡಬೇಕಾದ್ರೆ ಖಂಡಿತ ಕಾರಣ ಇದ್ದೇ ಇರ್ತದೆ.
ಸೊ ಹಾಗಾಗಿ ನಾವು ಯಾರಾದರೂ ನಿಷ್ಪ್ರಯೋಜಕ ವ್ಯಕ್ತಿ ಇದ್ರೆ ಅವನ ನಾಯಿ ಹಾಲಿಗೆ ಸಮ ಅಂತ ಕರೆಯೋದು ಅದಕ್ಕೆ ಇರಬೇಕು ಅಂತೇಳಿ, ಅದಕ್ಕೆ ಉಪಯೋಗ ಇಲ್ಲ ಅಂತೇಳಿ.
ಹೇಳೋದು ಹೌದು, ನಾಯಿ ಯೂಸ್ಫುಲ್, ಹಾಗಾಗಿ ನಾಯಿಗೆ ಹೋಲಿಸುವಾಗಿಲ್ಲ, ನಾಯಿ ಹಾಲಿಗೆ ಅದಕ್ಕಾಗಿ
ಬಟ್ ಈ ನಾಯಿ ಹಾಲನ್ನು ಕೆಲವು ಸರಿ ಯಾವುದೊಂದು ಮೇಕೆ ಮರಿ ಸತ್ತೋಗಿರುತ್ತೆ, ಯಾವುದೊಂದು ಮಂಗದ ಮರಿ ಸಿಕ್ಕಿರುತ್ತೆ, ಅಥವಾ ಯಾವುದೋ ಹುಲಿ ಮರಿಗೆ ನಾಯಿ ಹಾಲು ಉಣಿಸಿದಂಥ ಉದಾಹರಣೆಗಳನ್ನು ಕೂಡ ನೋಡಿದ್ವಿ. ಸೊ ಆಗೇನು ಇಂಪ್ಯಾಕ್ಟ್ ಆಗೋದಿಲ್ವಾ ಅಂತ ಅದು?
ಅದು ಎಕ್ಸೆಪ್ಷನ್ಸ್ ಅಂತ ಹೇಳೋದು ಅಷ್ಟೇ.
ಇಲ್ಲ, ಈಗ ಹುಲಿಲಾಗಲಿ ಆ ರೀತಿ ಪ್ರಾಣಿಗಳು ಇದೇ ರೀತಿಯ ಕಾಂಪೋಸಿಷನ್ ಇದೆ.
ಅದು
ಹ್ಞೂ ಓಕೆ ಓಕೆ.
ಈಗ ಕೊಬ್ಬಿನ ಅಂಶ, ಪ್ರೋಟೀನ್ ಅಂಶ ಆದ್ದರಿಂದ ಅದಕ್ಕೆ ಅದನ್ನು ಜೀರ್ಣ ಮಾಡೋ ಶಕ್ತಿ ಇರೋದ್ರಿಂದ ಮೋಸ್ಟ್ಲಿ.
ಸೊ ಹಾಗಾಗಿ ಡೈಜೆಸ್ಟ್ ಆಗ್ತದೆ. ಸೊ ಬನ್ನಿ, ಹಾಗಾದ್ರೆ ಈಗಾಗಲೇ ನಮ್ಮ ಅತಿಥಿಗಳು ನಾಯಿಯ ಹಾಲಿನ ಬಗ್ಗೆ ಹೇಳಿದರು, ಅದು ಯಾಕೆ ನಿಷ್ಪ್ರಯೋಜಕ ಅನ್ನೋದ್ರ ಬಗ್ಗೆ ಕೂಡ ಬೆಳಕನ್ನು ಚೆಲ್ಲಿದ್ರು. ಇನ್ನು ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇರ್ತಕ್ಕಂಥದ್ದು ಅಂದರೆ ಕತ್ತೆ ಹಾಲು. ಕತ್ತೆ ಹಾಲು ಕುಡಿದ್ರೆ ತುಂಬ ಚುರುಕಾಗ್ತಾರೆ ಮಕ್ಕಳು ಅಂತಕ್ಕಂಥ ಮಾತಿದೆ. ಈಗಂತೂ ಅದರ ರೇಟು ಕೂಡ ತುಂಬ ಜಾಸ್ತಿ ಆಗಿದೆ. ಅಷ್ಟೇ ಅಲ್ಲ, ಈ ಕತ್ತೆ ಹಾಲಿನ ವ್ಯವಹಾರವನ್ನು ಮಾಡ್ತಿರ್ತಕ್ಕಂಥವ್ರು ಕೂಡ ಈಗ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಅವ್ರ ಜೊತೆಗೂ ಕೂಡ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕಿಂತ ಮೊದಲು ಕತ್ತೆ ಹಾಲಿಗೆ ಸಂಬಂಧಪಟ್ಟಂಥ ಕೆಲವು ಅಂಶಗಳನ್ನು ಈಗ ನಾವು ನೋಡೋಣ. ಸೊ ಕತ್ತೆ ಹಾಲಿನ ಬಗ್ಗೆ ಹೇಳೋದಾದರೆ ನಮ್ಮ ಆಯುರ್ವೇದದಲ್ಲಿ ಕತ್ತೆ ಹಾಲಿನ ಬಗ್ಗೆ ಉಲ್ಲೇಖ ಇದೆ. ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಕತ್ತೆ ಹಾಲನ್ನು ಬೇರೆ ಬೇರೆ ರೀತಿಯಾದಂಥ ಚಿಕಿತ್ಸೆಗೆ ಬಳಸ್ತಾರೆ ಅಂತಕ್ಕಂಥ ಮಾತಿದೆ. ಇನ್ನು ಕತ್ತೆ ಹಾಲು ಮಕ್ಕಳ ಆರೋಗ್ಯ ವರ್ಧಕ ಅಂತಕ್ಕಂಥ ಹೇಳ್ತಾರೆ. ಅಂದರೆ ಪದೇ ಪದೇ ಕುಡಿಸಬಾರ್ದು ಅಂತಕ್ಕಂಥದ್ದು ಕೂಡ ಹೇಳ್ತಾರೆ. ಇನ್ನು ಯಾರು ಕೂಡ ಕತ್ತೆ ಹಾಲನ್ನು ಲೀಟರ್ ಗಟ್ಟಲೆ ಕುಡಿಯೋದಿಲ್ಲ. ಅಂದರೆ ಹಸುವಿನ ಹಾಲನ್ನು ಯಾವ ರೀತಿ ನಾವು ಕನ್ಸ್ಯೂಮ್ ಮಾಡ್ತೀವಿ, ಒಂದು ಅರ್ಧ ಲೀಟರ್ ಗ್ಲಾಸಲ್ಲಿ ಅಥವಾ ಕಾಲು ಲೀಟರ್ ಗ್ಲಾಸಲ್ಲಿ ತಗೋತೀವಿ, ಆ ರೀತಿ ಕತ್ತೆ ಹಾಲನ್ನು ಯಾರು ಕೂಡ ಲೀಟರ್ ಗಟ್ಟಲೆ ಕುಡಿಯೋದಿಲ್ಲ. ಯಾಕಂದರೆ ಈ ಕತ್ತೆ ಹಾಲು, ಕತ್ತೆ ಅತ್ಯಂತ ಕಡಿಮೆ ಪ್ರಮಾಣದ ಹಾಲನ್ನು ನೀಡುತ್ತೆ. ಹೀಗಾಗಿ ಇದು ಪ್ರಾಯಶಃ ಕ್ವಾಂಟಿಟಿ ಕೂಡ ಕಡಿಮೆ ಇರ್ಬೋದು. ಇನ್ನು ಇದನ್ನೇ ಟ್ರೀಟ್ಮೆಂಟ್ಗಾಗಿ ಬೇರೆ ಬೇರೆ ರೀತಿಯಾದಂಥ ಟ್ರೀಟ್ಮೆಂಟ್ಗೋಸ್ಕರ ಹಲವರು ಬಳಸ್ತಾರೆ. ಆದರೆ ಇನ್ನೊಂದು ವಿಷಯ ಏನಂದರೆ ಈ ಕತ್ತೆ ಹಾಲಿಗೆ ಸಾಕಷ್ಟು ಡಿಮ್ಯಾಂಡ್. ಈಗಂತೂ ಬೆಂಗಳೂರಿನಲ್ಲೂ ಕೂಡ ಈ ಕತ್ತೆ ಹಾಲನ್ನು ಮಾರ್ತಕ್ಕಂಥವ್ರು, ಕತ್ತೆ ಹಾಲನ್ನು ಖರೀದಿಸಿ ಕುಡಿತಕ್ಕಂಥವ್ರು ಕೂಡ ಈ ಟ್ರೆಂಡ್ ಜಾಸ್ತಿ ಆಗ್ತಿದೆ. ಎಲ್ಲಿವರೆಗೆ ಅಂದರೆ ಕೇವಲ ನಾವು ML ಲೆಕ್ಕ ಹಾಕಿದ್ರು ಕೂಡ 1 mlಗೆ ಅಥವಾ ಕೆಲವು ml, 50 ml ಇರ್ಬೋದು, 100 ml ಇರ್ಬೋದು, ಆ ಲೆಕ್ಕದಲ್ಲಿ ಹಾಲು ಸಿಕ್ಕರೂ ಕೂಡ ಪುಣ್ಯ. ಅಷ್ಟು ಸಿಗಬೇಕು ಅಂದರೂ ಕೂಡ ನೀವು 500 ರೂಪಾಯಿವರೆಗೂ ಕೂಡ ಕೊಡಬೇಕು. ಅಷ್ಟೊಂದು ಡಿಮಾಂಡ್ ಈ ಕತ್ತೆ ಹಾಲಿಗಿದೆ. ಇನ್ನು ಕತ್ತೆ ಹಾಲಿನಲ್ಲಿ ನ್ಯೂಟ್ರಿಷನ್ಸ್ ಕೂಡ ತುಂಬ ಇದೆ. ಸೊ ಈ ನ್ಯೂಟ್ರಿಷನ್ಸ್ ಜಾಸ್ತಿ ಇರೋದಕ್ಕೂ ಮತ್ತಿದು ಸೌಂದರ್ಯವರ್ಧಕ, ಕತ್ತೆ ಹಾಲನ್ನ ಸೇವನೆ ಮಾಡೋದು ಒಂದು ರೀತಿ ಸೌಂದರ್ಯವರ್ಧಕ ಅಂತ ಕೂಡ ಹೇಳ್ತಾರೆ. ಅಥವಾ ಇದರಲ್ಲಿ ಈ ಕಾರಣಕ್ಕೆ ಇರ್ಬೋದು, ಪ್ರಾಯಶಃ ಅಪ್ರತಿಮ ಸುಂದರಿ ಅಂತ ನಾವು ಹೇಳ್ತೀವಿ ಕ್ಲಿಯೋಪಾತ್ರ. ಅಂತಹ ಕ್ಲಿಯೋಪಾತ್ರ ಕತ್ತೆಯ ಹಾಲಿನಿಂದನೇ ಸ್ನಾನ ಮಾಡ್ತಾ ಇದ್ದಂತೆ. ಅವಳಿಗೆ ಸ್ನಾನ ಮಾಡಲಿಕ್ಕೆ ಎಷ್ಟು ಹಾಲು ಬೇಕು ಅಷ್ಟು ಕತ್ತೆಗಳನ್ನು ಕೂಡ ಅವ್ರು ಸಾಕಿದ್ರು ಅಂತಕ್ಕಂಥದ್ದು ಕೂಡ ನಾವು ಏನು ಇತಿಹಾಸದಲ್ಲಿ ಓದ್ತೀವಿ. ಇನ್ನು ಕತ್ತೆ ಹಾಲನ್ನು ಕುಡಿದ್ರೆ ಸೋಂಬೇರಿ ಆಗ್ತಾರೆ ಅಂತಕ್ಕಂಥ ಒಂದು ಮಾತು ಕೂಡ, ಅಂದರೆ ಒಂದು ರೀತಿ ಲೇಜಿ ಒಂದು ಆಟಿಟ್ಯೂಡ್ ಕೂಡ ಇರುತ್ತೆ ಅಂತಕ್ಕಂಥದ್ದು ಕೂಡ ಮತ್ತೊಂದು ವಾದ ಕೂಡ ಇದೆ. ಸೊ ಇನ್ನು ಹಿಮಾಲಯದ ತಪ್ಪಲಿನಲ್ಲೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಈ ಕತ್ತೆ ಹಾಲನ್ನು ಕೂಡ ಬಳಕೆ ಮಾಡ್ತಾರೆ. ಮನೆ ಬಗ್ಗೆ ನಮ್ಮ ಅತಿಥಿಗಳು ಏನು ಹೇಳ್ತಾರೆ ಕೇಳೋಣ. ಮೊದಲಿಗೆ ಜಯಪ್ರಕಾಶ್ ಅವರೇ, ಕತ್ತೆ ಹಾಲಿನ ಬಗ್ಗೆ ತಾವೇನು ಹೇಳ್ತೀರಾ?
ನಾನು ಹಾಗೆ ಮೊದಲನೇದಾಗಿ ಹೇಳಿದೆ, ಈ ತಾಯಿ ಹಾಲಿಗೆ ಅತಿ ಸಮೀಪವಾದ ಹಾಲು ಕತ್ತೆ ಹಾಲು.
ಹ್ಞೂ
ಈ ಅದರಲ್ಲಿ 3-4 ಅಂಶಗಳನ್ನು ನಾವು ಗಮನಿಸಬೇಕು. ಪ್ರೋಟೀನ್ ಅಂಶ ಗಮನಿಸಿದ್ರೆ ತಾಯಿ ಹಾಲಲ್ಲಿ 1.2% ಪ್ರೋಟೀನ್ ಇದೆ.
ಹ್ಞೂ
ಈಗ ಅತಿ ಕಡಿಮೆ ಪ್ರೋಟೀನ್ ಇರೋ ಅಂಥ ಒಂದು ಹಾಲು ಅಂದರೆ ಕತ್ತೆ ಹಾಲು, ಅದರಲ್ಲೂ 1.5% ಪ್ರೋಟೀನ್ ಇದೆ. ಆ ಪ್ರೋಟೀನಲ್ಲಿ ಈಗ ನಾವು ಹಸುವಿನ ಹಾಲಿಗೆ ಎಮ್ಮೆ ಹಾಲಿಗೆ ನಾವು ತಾಯಿ ಹಾಲನ್ನು ಕಂಪೇರ್ ಮಾಡಿದ್ರೆ ಪ್ರೋಟೀನ್ ಬೇರೆ ಪ್ರೋಟೀನ್, ಅದು ಈಸಿಲಿ ಡೈಜೆಸ್ಟ್ ಆಗೋಂಥದ್ದು, ಈಸಿ ಡೈಜೆಸ್ಟ್ ಆಗೋಂಥ ಪ್ರೋಟೀನ್ ಒಂದು. ಎರಡನೇದಾಗಿ ಇಲ್ಲಿ ಒಮೆಗಾ 3 fatty acid, omega 6 fatty acid, ಅದು ಭಾರಿ ನಮ್ಮ ಎಲ್ಲ ರೀತಿಯ ಒಂದು ಇದನ್ನು ಕತ್ತೆ ಹಾಲಲ್ಲಿ ಅಂಶ ಇದೆ ಎರಡನೇದಾಗಿ. ಮೂರನೇದಾಗಿ ಅದು ಕೊಲೆಸ್ಟ್ರಾಲ್ ಅಕ್ಯುಮುಲೇಷನ್ ಮಾಡೋದಿಲ್ಲ, ಕೊಲೆಸ್ಟ್ರಾಲ್ನ ಅದನ್ನು ರಿಡಕ್ಷನ್ ಮಾಡ್ತದೆ. ಇಷ್ಟಂಶ ಅಲ್ಲದೆ ಈ ಪ್ರೋಟೀನ್ ಅಂಶ ಡೈಜೆಷನ್ ಆಗಲ್ಲದೆ. ಈಗೇನು ಮಾಡ್ತಿದ್ರು ಹಿಂದೆ, ಮಗು ಹುಟ್ಟಿಕೊಳ್ಳೆ ಅಗಸನ್ನು ಹುಡ್ಕೊಂಡು ಹೋಗ್ತಾಯಿದ್ರು. ಅಗಸನ್ನು ಹುಡ್ಕೊಂಡು ಹೋಗಿ ಒಂದು ಒಳ್ಳೆ ಒಂದು 10 ml ಆದರೂ ಒಂದು ಸಾರಿ ಆದರೂ 2 ಸಾರಿ ಅಂತ ಕೊಡಬೇಕು. ಏಕೆಂದರೆ ಅದರಲ್ಲಿ ರೋಗ ನಿರೋಧಕ ಅಂಶಗಳಿದ್ದಾವೆ ತಾಯಿ ಹಾಲಿನಾಗೆ.
ಆದರೆ ಎಷ್ಟು ವರ್ಷದ ಒಳಗೆ ಕೊಡಬೇಕು?
ಈಗ ಒಂದು ಹುಟ್ಟಿದ ಒಂದು 2-3 ದಿನದೊಳಗೆ ಒಂದೊಳಗೆ 10 ml ಅಷ್ಟೇ ಒಂದು ಡ್ರಾಪ್ ಹಾಕಿ ಅಜ್ಜಿ ಹುಡ್ಕೊಂಡು ಹೋಗೋರು.
ಹೆಂಗಿರೋದು? ಓ, ಅಷ್ಟರೊಳಗೆ ಕೊಡಬೇಕು. ವಯಸ್ಸಾದ್ಮೇಲೆ ಕೊಟ್ಟರೆ ಉಪಯೋಗ ಇಲ್ಲ.
ಇಲ್ಲ, ಅಜ್ಜಿ ಹುಡ್ಕೊಂಡು ಹೋಗೋರು ಕತ್ತೆ ಹಾಲಲ್ಲಿದೆ ಅಂತ ತಗೊಂಡ್ಬಿಟ್ಟು ಒಂದು ಒಳಲ್ಲೇ 10 ml ಒಂದು 2 ಸಾರಿ ಕೊಡೋರು.
ಸೊ ನಿಮ್ಮ ಜೊತೆ ಚರ್ಚೆ ನಾವು ತಾವು ಹೇಳ್ತಾ ಇದ್ದಾರೆ ಅಗಸರನ್ನ ಹುಡ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ.
ಹೌದು,
ಬನ್ನಿ, ಈಗ ನಮ್ಮ ಸ್ಟುಡಿಯೋದಲ್ಲಿ ಈ ಕತ್ತೆಗಳನ್ನು ಸಾಕಿ ಅವುಗಳಿಂದ ಈ ಹಾಲನ್ನು ಕರೆದು ಸಾಕಷ್ಟು ಜನರಿಗೆ ಕೊಡ್ತಾ ಇರ್ತಕ್ಕಂಥ ನಾರಾಯಣ್ ಅಂತಕ್ಕಂಥವ್ರು ಕೂಡ ಈಗ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಾರಾಯಣ್ ಅವರೀಗ ತಾವು ತಮ್ಮ ಬಳಿ ಎಷ್ಟು ಕತ್ತೆಗಳಿದೆ ಒಟ್ಟು, ಅವುಗಳಿಂದ ಏನಾದರೂ ಹಾಲನ್ನು ಕರೆದು ಮಾರ್ತಾ ಇದ್ದೀರಾ ತಾವು?
ನಮ್ಮ ಮನೇಲಿ 3 ಕತ್ತೆ ಇದೆ.
ಹಾಂ
ಹಾಲು ಸುತ್ತಮುತ್ತ ಹಳ್ಳಿಗಳೆಲ್ಲ ಬರ್ತದೆ.
ಹಾಂ ಹಾಂ
ಈಸ್ಕೊಂಡು ನಾವು ಕಾಸೇನು ಕೇಳಲ್ಲ, ತಗೊಂಡೋಗಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ತಿರ್ಗಾ ಅದ್ರ ಲದ್ದಿ ಈ ಹೆಂಗಸರಿಗೆ ಈ ಹೆಚ್ಚು ಕಮ್ಮಿ ಆದಾಗ ಅದು ತಗೊಂಡೋಗಿ ಕಾಲಿನಲ್ಲಿ ತುಳಿಸ್ತಾರೆ.
ಹ್ಞೂ ಹಾಂ, ಅಂದರೆ ಕತ್ತೆ ಲದ್ದಿನ?
ಹ್ಞೂ, ಈ ಸನ್ನಿ ಇರುತ್ತಲ್ಲ ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗುತ್ತೆ.
ಹಾಂ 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 ಓಕೆ. ಸೊ ಈಗ ಸಾಮಾನ್ಯವಾಗಿ ಒಂದು ಕತ್ತೆ ಹಾಲನ್ನು ಕರೆದ್ರೆ ಎಷ್ಟು ಹಾಲು ಕೊಡುತ್ತೆ ಒಂದು ದಿನಕ್ಕೆ ಅಂದಾಜು?
ಒಂದು ದಿನಕ್ಕೆ ಒಂದು ಅರ್ಧ ಲೀಟ್ರ್ ಬರ್ಬೋದು.
ಅರ್ಧ ಲೀಟ್ರ್ ಕೊಡುತ್ತಾ?
ಇಲ್ಲ ಮರಿ ಕುಡಿದಾ ಇರುತ್ತಲ್ಲ, ಮರಿ 5-5 ನಿಮಿಷ ಕುಡಿತಾ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಹೋಗಿ ಕರೆದಾಗ ಒಂದು ಸ್ವಲ್ಪ ಬರುತ್ತೆ, ಒಂದು 10 ml ಆಗಷ್ಟು.
ಓಕೆ, ಮರಿ ಕುಡಿದೇ ಇದ್ದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಸಿಗತ್ತೆ.
ಹಾಂ, ಸಿಗುತ್ತೆ.
ಸೊ ಅಂದರೆ ನಾವು ಮಾಮೂಲಾಗಿ ಈ ಹಸುವಿನ ಹಾಲು ಕರೆದಾಗ ಕರಿತೀರೋ ಅಥವಾ ಏನಾದರೂ ಬಾಟ್ಲಲ್ಲಿ ಕಲೆಕ್ಟ್ ಮಾಡ್ತೀರೋ, ಹೇಗೆ ಮಾಡ್ತೀರಾ ಅದನ್ನ ನಾರಾಯಣವರು?
ಇಲ್ಲ, ಒಂದು ಗ್ಲಾಸಲ್ಲಿ ಕರಿತೀವಿ, ಕರೆದು ಅವ್ರ ಕೈ ಕೊಡ್ತೀವಿ, ಬಾಟ್ಲಲ್ಲಿ ಹಾಕಿ.
ಹಾಂ ಹಾಂ ಹಾಂ. ಅಂದರೆ ಇನ್ನೊಂದು, ಈಗ ನಿಮ್ಮ ಹತ್ರ 7-8 ಕತ್ತೆಗಳಿದೆ ಅಂತ ಹೇಳಿದ್ರಿ, ಎಲ್ಲದೂ ಹಾಲು ಕೊಡುತ್ತೆ ಹೇಗೆ?
ಇಲ್ಲ, ಎರಡು ಒಂದು ಕೊಡ್ತಾಯಿದೆ ಈಗ, ಇನ್ನೊಂದು ಗರ್ಭ ಆಗಿದೆ.
ಹ್ಞೂ ಓಕೆ. ಸೊ ಈಗ ನೀವು ಅವಶ್ಯಕತೆ ಇದ್ದಿದ್ರು ಕೂಡ ದಿನ ಹಾಲು ಕರಿತೀರಾ ಅಥವಾ ಯಾರಾದರೂ ಬಂದು ಕೇಳಿದಾಗ ಮಾತ್ರ ಹಾಲನ್ನು ಕರೆದು ಕೊಡ್ತೀರಾ?
ಇಲ್ಲ, ಬಂದಾಗ ಕೇಳಿದಾಗ ಮಾತ್ರ ಅಷ್ಟೆ.
ಹಾಂ ಹಾಂ, ಇಲ್ಲದೇ ಕರೀಲಿಕ್ಕೆ ಹೋಗಲ್ಲ.
ಮರಿಗೆ ಕುಡಿಯುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಬಂದು ಏನಂತ ಯಾವುದಕ್ಕೆ ಅಂತ ಬರ್ತಾರೆ ನಿಮ್ಮ ಹತ್ರ? ಹಾಲು ಏನಕ್ಕೆ ಬೇಕು ಅಂತ ಕೇಳ್ಕೊಂಬರ್ತಾರೆ ನಿಮ್ಮ ಹತ್ರ?
ಅದು ಮಗು ಬೇಕು ಅಂತ ಬರ್ತಾರೆ, ನಾವು ಆ ಕಾರ್ ಕೊಡ್ತೀವಿ.
ಹಾಂ. ಹ್ಞೂ
ಆ ಮಗು ಊಟ ತಿನ್ನಲ್ಲ, ಅದಕ್ಕೋಸ್ಕರವಾಗಿ ತಗೊಂಡೋಗಿ ಹಾಕ್ತಾರೆ.
ಹ್ಞೂ ಹ್ಞೂ
ಕೆಲವು ಬೇರೆ ಔಷಧಿಗೂ ತಗೊಂಡೋಗಿ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಈ ಕತ್ತೆ ಹಾಲಿಗೆ ತುಂಬ ಡಿಮಾಂಡ್ ಏನಾದರೂ ಇದೆ ನಿಮ್ಮ ಹತ್ರ? ಭಾಳಷ್ಟು ಜನ ಬರ್ತಾರೆ ಹೇಗೆ?
ಇಲ್ಲ, ಬರ್ತಾರೆ, ಮಕ್ಕಳಿರೋರೆಲ್ಲ ಬರ್ತಾರೆ.
ಹಾಂ ಹಾಂ. ಅಲ್ಲ, ಸಾಮಾನ್ಯ ದಿನಕ್ಕೆ ಎಷ್ಟು ಜನ ಬರ್ತಾರೆ ನಾರಾಯಣ ಅವ್ರು ನಿಮ್ಮ ಹತ್ರ?
ದಿನಕ್ಕೊಂದು 2-3 ಬರ್ತಾರೆ.
ದಿನಕ್ಕೆ 2-3 ಜನ ಬರ್ತಾರೆ.
ಹ್ಞೂ,
ಅಷ್ಟು ಜನಕ್ಕೂ ಕೊಡ್ಲಿಕ್ಕೆ ಆಗಷ್ಟು ಹಾಲಿರುತ್ತೆ ನಿಮ್ಮ ಹತ್ರ?
ಆಗುತ್ತೆ.
ಓಕೆ. ಸೊ ಈಗ ಸಾಮಾನ್ಯವಾಗಿ ನೀವು ರೇಟ್ ಚಾರ್ಜ್ ಮಾಡಲ್ಲ ಅಂದರೆ, ಬಟ್ ಬೇರೆ ಕಡೆಗೆ ಬೆಂಗಳೂರಿನಲ್ಲಿ ಯಾರಾದರೂ ದುಡ್ಡು ಇಸ್ಕೊಂಡು ಈ ಹಾಲನ್ನು ಕೊಡತಕ್ಕಂಥವ್ರು ಯಾರಾದರೂ ಇದ್ದಾರಾ?
ಸಿಟಿಯಲ್ಲಿ ಇದ್ದಾರೆ, ನಾವು ಹಳ್ಳಿಯಲ್ಲಿ ಯಾರಿಗೂ ಇಸ್ಕೊಂಡು ಹೋಗಲ್ಲ.
ಹಾಂ. ಓಕೆ. ಸಾಮಾನ್ಯವಾಗಿ ಸಿಟಿಯಲ್ಲಿ ಅಂದರೆ ಎಷ್ಟರವರೆಗೂ ಚಾರ್ಜ್ ಮಾಡ್ತಾರೆ? ಒಂದು 50 ml ಹಾಲು ಇರ್ಬೋದು, 100 ml ಹಾಲು ಬೇಕು ಅಂದರೆ ಎಷ್ಟು ಚಾರ್ಜ್ ಮಾಡ್ಬೋದು ನಾರಾಯಣ ಅವರವರು?
ಇಲ್ಲ, 50 ml ಅಷ್ಟೇ ಬರೋದು, 50ರೊಳಗೇ.
ಹ್ಞೂ.
ಅವರೊಂದು 300 ಇಂದ 500 ಗಂಟೆ ಚಾರ್ಜ್ ಮಾಡ್ತಾರೆ.
ಸೊ 50 mlಗೆ 300ರಿಂದ 500 ರೂಪಾಯಿವರೆಗೆ.
ಹ್ಞೂ,
ಓಕೆ. ಇದಲ್ಲ, ಮತ್ತು ನೀವು ಇಷ್ಟೆಲ್ಲ ಪ್ರಾಫಿಟ್ ಇದ್ದಾಗ ನೀವು ಯಾಕೆ ಅದನ್ನ ಫ್ರೀಯಾಗಿ ಕೊಡ್ತೀರಾ ಅಂತ?
ಅಲ್ಲ, ಹಳ್ಳಿ ಜನ ನಮ್ಮೆಲ್ಲ ಸುತ್ತಮುತ್ತ ಇರೋ ಜನನೇ, ಯಾರ ಹತ್ರ ಕೇಳೋಕೆ ಹೋಗಲ್ಲ.
ಹ್ಞೂ ಹ್ಞೂ. ಓಕೆ ಓಕೆ, ಧನ್ಯವಾದ ನಾರಾಯಣ ಅವರೇ ಟಿವಿ ಜೊತೆ ಮಾತಾಡೋದಕ್ಕೆ. ಒಟ್ಟಾರೆ ಸಾಕಷ್ಟು ಸ್ವಾರಸ್ಯಕರವಾದಂಥ ಅಂಶಗಳನ್ನು ನಾರಾಯಣ ಅವರು ತಿಳಿಸಿದರು. ಕತ್ತೆ ಹಾಲಿಗೆ ಕೇವಲ ಒಂದು 50 mlನಷ್ಟು ಹೋದರೆ ಸ್ವಲ್ಪ ಸ್ವಲ್ಪ ಅಂತ ಹೇಳ್ಬೋದು. ಅಷ್ಟು ಹಾಲು ಬೇಕು ಅಂದ್ರೂ ಕೂಡ 300ರಿಂದ 500 ರೂಪಾಯಿಯನ್ನ ಕೊಡಬೇಕಾಗತ್ತೆ. ಅದು ನಾರಾಯಣ ಅವರು ಏನು ಹಳ್ಳಿಯಲ್ಲಿರೋದ್ರಿಂದ ಜನರಿಗೆ ಹಾಗೆ ಕೊಡ್ತಾರೆ ಅಂತಕ್ಕಂಥ. ಬನ್ನಿ, ಈ ಬಗ್ಗೆ ಮತ್ತೆ ನಾವು ಚರ್ಚೆನ ಮುಂದುವರ್ಸೋಣ. ಸೊ ರಘುವರೇ, ಈಗ ನಾರಾಯಣ ಅವರು ಹೇಳಿದ ಹಾಂ ಹಾಂ ಹೇಳಿ.
ಈಗ ನಾನು ಒಂದೆರಡು ಪಾಯಿಂಟ್ ಹೇಳೋದು. ಈಗ ಒಂದನೇದಾಗಿ ಹೇಳಿದರೆ ನಾವು ರೋಗ ನಿರೋಧಕ ಅಂಶ ಇದೆ, ಅದೊಂದಾಯಿತು.
ಹ್ಞೂ.
ಎರಡನೇದಾಗಿ ಕ್ಲಿಯೋಪಾತ್ರ ಹಾಲಿನಲ್ಲಿ ಸ್ನಾನ ಮಾಡ್ತಾಯಿದ್ರು.
ಸ್ನಾನ ಮಾಡ್ತಿದ್ಲು.
ಅದರಲ್ಲಿ ಎರಡು ಅಂಶಗಳಿದೆ. ಒಂದು ವೈಟಮಿನ್ ಇ, ನಾವೆಲ್ಲ ಕಾಸ್ಮೆಟಿಕ್ಸಲ್ಲೆಲ್ಲ ವೈಟಮಿನ್ ಇ ಉಪಯೋಗಿಸ್ತೀವಿ ಈಗ, ಅದ್ರಲ್ಲಿ ವೈಟಮಿನ್ ಇ ಅಂಶ ಜಾಸ್ತಿ ಇದೆ.
ಓಕೆ ಓಕೆ.
ಆಮೇಲೆ ವೇ ಪ್ರೋಟೀನ್ಸ್ ಅಂತ ಹೇಳಿದ್ನಲ್ಲ, ವೇ ಪ್ರೋಟೀನ್ಸು ಎಲ್ಲ ಕಾಸ್ಮೆಟಿಕ್ಸಲ್ಲಿ ಬರ್ತಾಯಿದೆ. ಅದರಲ್ಲಿ 60% ಭಾಗ ಪ್ರೋಟೀನು ವೇ ಪ್ರೋಟೀನ್ಸು.
ಅಲ್ಲ, ಈಗ ನಮ್ಮ ನಾರಾಯಣ ಹೇಳಿದಾಗ 50 mlಗೆ 300ರಿಂದ 500 ರೂಪಾಯಿ.
ಎಸ್,
ಇನ್ನು ಸ್ನಾನ ಮಾಡ್ಲಿಕ್ಕೆ ಹೋದರೆ 10ರಿಂದ 15-20 ಲೀಟ್ರ್ ಬೇಕಾಗತ್ತೆ. ಅದು
ಅದರಿಂದ ಕ್ಲಿಯೋಪಾತ್ರ ಅವಾಗ ಸ್ನಾನ ಮಾಡ್ತಾಯಿದ್ರು, ಅದರಿಂದ ಒಂದು ಸೌಂದರ್ಯ ಜಾಸ್ತಿ ಆಗ್ತದೆ ಅಂತ ಒಂದು ಕಲ್ಪನೆ ಇತ್ತು.
ಅವರು ಮಾತ್ರ ಸ್ನಾನ ಮಾಡ್ಬೋದು.
ಕ್ಲಿಯೋಪಾತ್ರ ಸ್ಟೋರಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, 700 ಕತ್ತೆ ಹಾಲನ್ನು ಕರೆದು ಅವಳು ಬಾತ್ ಟಬ್ಬಲ್ಲಿ ನೀರಿಗೆ ಹಾಲು ತುಂಬಿಸಿ ಸ್ನಾನ ಮಾಡ್ತಾ ಇದ್ಲು ಅಂತೇಳಿ.
ಅದಕ್ಕೋಸ್ಕರ ಸಾಕಿದ್ರು ಅಂತ ಹೇಳಿ. ಹೌದು.
ಅದೇ ರೀತಿ ರೋಮನ್ ಕಿಂಗ್ಸು ನೀರೋ, ಈಗ ನೀರೋ ಒಬ್ಬ ದೊಡ್ಡ ರಾಜ, ಅವನು ಹೇಳ್ತಾರೆ when Rome was burning Nero was fiddling ಅಂತೇಳಿ.
ಹಾಂ.
ಅವನ ಹೆಂಡತಿಯು ರಾಣಿಯಂದಿರು ಕೂಡ ಕತ್ತೆ ಹಾಲನ್ನು ಉಪಯೋಗಿಸಿ ಸೌಂದರ್ಯವರ್ಧಕವಾಗಿ ಉಪಯೋಗಿಸ್ತಾ ಇದ್ದು.
ಹ್ಞೂ.
ಮತ್ತು ಫಾದರ್
ಸೊ ಯಾರ್ಯಾರು ಸುಂದರವಾಗಿ ಕಾಣಬೇಕು ಅಂದ್ರೆ ಕತ್ತೆಲ್ಲ ಸ್ನಾನ ಮಾಡ್ಬೇಕೀಗ.
ಆದರೆ ಈಗ ಏನಾಗಿದೆ, ಈಗ ನೋಡಿ ಕೆಲವುದು ಏನಾಗಿದೆ, ಈ ಸಾಂಸ್ಕೃತಿಕವಾಗಿ ನಾವು ಬದಲಾಗಿದ್ದರಿಂದ ನಾವು ಈ ನಮ್ಮ ಇವತ್ತಿನ ಸಂಸ್ಕೃತಿಯಿಂದ ನಾವು ನೋಡ್ತೀವಿ.
ಮುಖ ತೊಳಿಬೇಕಟ್ಲಿ.
ನಾವು ಇತಿಹಾಸವನ್ನು ಇತಿಹಾಸ ಇದ್ದಂಗೆ ನೋಡೋಕೆ ಬರಲ್ಲ ನಮಗೆ.
ಖಂಡಿತ.
ಮತ್ತು ಇನ್ನೊಂದು ಏನು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಹಿಪೋಕ್ರಟಿಸ್ ಫಾದರ್ ಆಫ್ ಮೆಡಿಸನ್, ಅವನು ಅನೇಕ ಕಡೆ ಆಯುರ್ವೇದದಲ್ಲಿ ಏನು ಹೇಳ್ತಾರೋ ಅವ್ರು ಹೇಳ್ತಾರೆ, ಹಿಪೋಕ್ರಟಿಸು ಕ್ಲಿಯರ್ಲಿ ಡಾಂಕೀಸ್ ಮಿಲ್ಕ್ನ ಪ್ರಿಸ್ಕ್ರೈಬ್ ಮಾಡ್ತಾನೆ. Is a father of medicine. ಇವತ್ತು ಡಾಕ್ಟರ್ ಓದಬೇಕು, ಹಿಪೋಕ್ರೆಟಿಕ್ ಓದ್ ತಗೋಬೇಕು. ಸೊ ಅವನು ಹಾಲನ್ನು ಮಾಡ್ತಾನೆ. ಮತ್ತು ಇನ್ನೊಂದು, ಈಗ ಮಂಗೋಲರು, ಈಗ ನೋಡಿ, ಎರಡು ಜಗತ್ತಿನಲ್ಲಿ ಎರಡು ದೇಶಗಳು ಹಾಲನ್ನು ಉಪಯೋಗಿಸ್ತಾ ಇರತಕ್ಕಂಥ ದೇಶಗಳು ಅಂದರೆ ಭಾಳ ಕಮ್ಮಿ ಉಪಯೋಗಿಸ್ತಾ ಇರ್ತದೆ. ಒಂದು ಚೈನಾ, ಇನ್ನೊಂದು ಜಪಾನ್ ಉಪಯೋಗಿಸಲ್ಲ. ಕಾರಣ ಏನು ಅಂತ ಒಬ್ಬ ಇತಿಹಾಸಕಾರ ಹೇಳ್ತಾನೆ, ಅರ್ನೆಸ್ಟೋ ಫೆಲಿಪ್ ಅಂತ ಹೇಳ್ಬಿಟ್ಟು Food ಹಿಸ್ಟ್ರಿ ಅಂತ ಒಂದು ಪುಸ್ತಕ ಬರೆದಿದ್ದಾನೆ ನಾನು. ಅದರಲ್ಲಿ ಹೇಳ್ತಾನೆ, ಈ ಮಂಗೋಲರು ಕತ್ತೆ ಹಾಲು, ಹೆಸರುಗತ್ತೆ ಹಾಲು, ಕುದುರೆ ಹಾಲು ಕುಡಿದು ಭಾಳ ಗಟ್ಟಿಮುಟ್ಟದ ಜನರು ಯಾವಾಗಲೂ ಇನ್ವೇಡ್ ಮಾಡ್ತಾಯಿದ್ರು. ಅವ್ರನ್ನ ಆ ಯಾರು ದಾಳಿ ಮಾಡ್ತಾಯಿದ್ರು ಆ ದಾಳಿ ಮಾಡೋರ ಆಹಾರವನ್ನು ಜನರನ್ನು ದ್ವೇಷಿಸೋಕೆ ಶುರು ಮಾಡಿದ್ರಂತೆ.
ದಾಳಿ
ಹಾಗಾಗಿ ಅದನ್ನು ತಗೋಬಾರ್ದು ಅಂತ ಹೇಳ್ಬಿಟ್ಟು.
ಓಕೆ
ಮತ್ತು ಅದರಲ್ಲಿ ವಿಟಮಿನ್ ಸಿ ಭಾಳಷ್ಟು ಜಾಸ್ತಿ ಇದೆ. ವಿಟಮಿನ್ ಸಿ, ಸೊ ಕತ್ತೆ ಹಾಲಿನಲ್ಲಿ, ಕುದುರೆ ಹಾಲಿನಲ್ಲಿ ಎರಡರಲ್ಲೂ ಕೂಡ ಭಾಳ ಹೆಚ್ಚಿನ ವಿಟಮಿನ್ ಸಿ ಇರೋದ್ರಿಂದ ಭಾಳ ಅದು ಒಂದು ಸ್ಟೆಮಿನಾ ಮತ್ತು ಸಸ್ಟೈನಿಂಗ್ ಪವರ್ ಜಾಸ್ತಿ ಇರುತ್ತೆ.
ಇದರಲ್ಲಿ ಹಾಲು. ಹ್ಞೂ ಹ್ಞೂ
ಸೊ ಹೀಗಾಗಿ ಇದು ಇತಿಹಾಸದಲ್ಲಿ ಇವತ್ತು ನಾವು ನೋಡೋ ದೃಷ್ಟಿ ಕತ್ತೆ ಅಂದರೆ ಅದನ್ನು ದುಡಿಮೆಗೆ ಎಲ್ಲದಕ್ಕೂ ಬೇಕು.
ನಾವು ಅಸಹ್ಯ ಒಂದು ಬೇರೆ ದೃಷ್ಟಿಯಿಂದ ನೋಡ್ತೀವಿ. ಹ್ಞೂ
ಅದು ನೋಡುವ ದೃಷ್ಟಿಯಲ್ಲಿ ಅದಕ್ಕೆ ಕಾಗೆಯಷ್ಟು ಉಪಯೋಗ ಆಗ್ತಕ್ಕಂಥ ಪಕ್ಷಿಯೇ ಇಲ್ಲ, ಆದರೆ ಕಾಗೆಯಷ್ಟು ಕಂಡಮ್ ಮಾಡ್ತಕ್ಕಂಥ ಪಕ್ಷಿಯೇ ಇಲ್ಲ.
ಓಕೆ ಓಕೆ. ಗಿರಿಧರ್ ಕಜೆ ಅವರೇ, ಕತ್ತೆ ಹಾಲಿನ ಬಗ್ಗೆ ಆಯುರ್ವೇದದಲ್ಲಿ ಏನಾದರೂ ಹೇಳಿದ್ರೆ, ಆಮೇಲೆ ನಿಜಕ್ಕೂ ಮಕ್ಕಳು ಹುಟ್ಟಿದ ತಕ್ಷಣ ಕತ್ತೆ ಹಾಲನ್ನು ಕುಡಿಸಿರೋ ಒಳ್ಳೇದಾ ಏನು?
ಆಯುರ್ವೇದ ಪ್ರಕಾರ ಈ ಕತ್ತೆ ಹಾಲು ಲಘು ಅಂದರೆ ಡೈಜೆಷನ್ಗೆ ಲೈಟ್ ಆಗಿರುವಂಥದ್ದು, ರೂಕ್ಷ ಕ್ವಾಲಿಟಿ ಅಂತಂದರೆ ನಮ್ಮ ಬಾಡಿಯನ್ನು ಸ್ವಲ್ಪ ಡ್ರೈ ಮಾಡುವಂಥ ಆ್ಯಕ್ಷನ್ ಇದಕ್ಕಿದೆ. ಇದಲ್ಲದೆ ಸಾಮ್ಲ ಲವಣಂ ಅಂತ ಅದರ ಟೇಸ್ಟ್ ಹೇಳುವಾಗ ಸ್ವಲ್ಪ ಹುಳಿ ಅಂಶ ಕೂಡ ಇರ್ತದೆ, ಸಾಲ್ಟ್ ಅಂಶ ಕೂಡ ಇದರಲ್ಲಿರ್ತದೆ ಈ ಹಾಲಿನಲ್ಲಿ ಅಂತ. ಅತ್ಯಂತ ಉಷ್ಣವೀರ್ಯ ಅಂದರೆ ಬಾಡಿಯನ್ನು ತುಂಬ ಹೀಟ್ ಮಾಡುವಂಥ ಹಾಲು ಯಾವುದು ಅಂತ ಹೇಳಿದ್ರೆ ಈ ಕತ್ತೆ ಮತ್ತು ಕುದುರೆ ಹಾಲು ಅಂತ.
ಹ್ಞೂ ಹ್ಞೂ
ಆಯುರ್ವೇದದಲ್ಲಿ ಹೇಳುವಾಗ ಏಕಶಫ ಕ್ಷೀರ ಅಂತ ಹೇಳಿದ್ದಾರೆ. ಅಂದರೆ ಒಂದೇ ಗೊರಸಿರುವಂಥ ಪ್ರಾಣಿ, ಎದುರಿನ ಕಾಲಿನಲ್ಲಿ ಒಂದೇ ಗೊರಸಿರುವಂಥ ಪ್ರಾಣಿ ಅಂದರೆ ಕುದುರೆ ಮತ್ತು ಕತ್ತೆ, ಇದರೆರಡರ ಪ್ರಾಪರ್ಟಿ ಕೂಡ ಒಂದೇ ರೀತಿಯಲ್ಲಿರುವಂಥದ್ದು.
ಖಂಡಿತ.
ಜಡತಾಕರಂ ಅಂತ ಹೇಳಿದ್ದಾರೆ, ಅಂದರೆ ಲೇಸಿನೆಸ್ಸನ್ನು ಉಂಟು ಮಾಡ್ತದೆ ಅಂತ. ಆಗಲೇ ತಾವು ಹೇಳಿದರೆ ಅಂದರೆ ಬುದ್ಧಿಶಕ್ತಿಯನ್ನು ಜಾಸ್ತಿ ಮಾಡ್ತದೆ ಅಂತ, ಹಾಗೆ ಆಯುರ್ವೇದದಲ್ಲಿ ಹೇಳಿಲ್ಲ, ಅದು ಜಡತೆಯನ್ನು ಉಂಟು ಮಾಡುವಂಥದ್ದು ಅಂತಲೂ ಕೂಡ ಹಾಗೂ ಒಂದು ವರ್ಷನ್ ಇದೆ ಅಂತ ಹೇಳಿದರೆ
ಹ್ಞೂ ಅಲ್ಲ, ಬಟ್ ನಂಬಿಕೆ ಇದೆ, ಯಾಕಂದ್ರೆ ಇವರೆಲ್ಲ ಕುಡಿಸ್ತಾರೆ ಮಕ್ಕಳಿಗೆ. ಅವ್ರದ್ದೆಲ್ಲ ಏನು ಇಮೇಜ್ ಅಂದರೆ, ಇವ್ರೆಲ್ಲ 3 ದಿನದೊಳಗೆ ಹಿಂಗೆ ಕುಡಿಸಿದ್ರೆ.
ಅಲ್ಲ, ಅದಕ್ಕೂ ಕಾರಣ ಇದೆ.
ಹಾಂ
ಅದು ಜಡತಾಕರಂ ಒಂದು ಅಂದರೆ ಲೇಸಿನೆಸ್ಸನ್ನು ಉಂಟು ಮಾಡ್ತದೆ ಅಂತ ಹೇಳೋದು ಒಂದು. ಇನ್ನೊಂದು ಬಲ್ಯ ಅಂತ ಅಂದರೆ ಬಾಡಿಗೆ ತುಂಬ ಎನರ್ಜಿಯನ್ನು ಕೊಡುವಂಥದ್ದು, ಸ್ಟ್ರೆಂಥನಿಂಗ್. ಸ್ಥೈರ್ಯಕರಾಣಂ, ಇದು ಈ ಯಾವುದು ಶಫದ ಹಾಲನ್ನು ಹೇಳಿದ್ದಾರೆ, ಅಂದರೆ ಕುದುರೆ ಅಥವಾ ಕತ್ತೆ ಹಾಲನ್ನು. ಸ್ಥೈರ್ಯ ಅಂದರೆ ಸ್ಟೆಬಿಲಿಟಿಯನ್ನು, ಬಾಡಿಗೆ ಸ್ಟೆಬಿಲಿಟಿಯನ್ನು ಉಂಟು ಮಾಡುವಂಥದ್ದು ಮಕ್ಕಳಿಗೆ ತುಂಬ ಅಗತ್ಯವಾದದ್ದು.
ಹ್ಞೂ ಹ್ಞೂ
ಆ ಗುಣ ಮಕ್ಕಳಲ್ಲಿ ಬೇಕಾಗಿರ್ತದೆ. ಅದರಿಂದ ಆ ಸ್ಥೈರ್ಯಕರ ಆ್ಯಕ್ಷನ್ ಅದಕ್ಕೆ ಇರುವುದರಿಂದಾಗಿ ಮಕ್ಕಳಲ್ಲಿ ಕೂಡ ಯೂಸ್ ಮಾಡ್ತಾರೆ.
ಓಕೆ
ಟ್ಯೂಬರ್ಕ್ಲೋಸಿಸಲ್ಲಿ ಕೂಡ ಅದು ಯೂಸ್ಫುಲ್ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ.
ಓಕೆ. ಸೊ ಡಾಕ್ಟ್ರೆ, ಇದ್ರ ಬಗ್ಗೆ ಮತ್ತಷ್ಟು ಮಾಡೋಣ, ಈಗ ಮತ್ತಷ್ಟು ಚರ್ಚೆನ ಮಾಡ್ತೀವಿ.
ಆಮೇಲೆ
ಈಗ ಒಟ್ಟಾರೆ ಈ ಕತ್ತೆಯ ಹಾಲಿನ ಬಗ್ಗೆ ಮತ್ತಷ್ಟು ಚರ್ಚೆ ಮಾಡೋಣ ಒಂದು ಸಣ್ಣ ಬ್ರೇಕ್ ನಂತರ.
The three-time winner, the one and only Vicky Daruwala. Looks like his lucky arm is going to win him well, and there's no stopping him. And here he is, gearing up to use his signature shot. Can it win him that title? And
ಉಪಯೋಗಿಸುವುದಕ್ಕೆ ತುಂಬಾ ತುಂಬಾ ಸುಲಭ. Nokia X302 touch and type. ಈಗ ಟಚ್ ನ ಮಜಾ ಮತ್ತು ಸುಲಭದ ಟೈಪ್. ಏರ್ಟೆಲ್ 3G internet ಜೊತೆಗೆ.
Ultimate Gripper by Continental. Two-wheeler tire made by Metro.
ಲೈಫ್ನಲ್ಲಿ plan ಮಾಡಿ ನಿರ್ವಹಿಸಿದ್ರೆ ಪರ್ಫೆಕ್ಟ್ ಆಗಿರುತ್ತೆ.
ಪವರ್ ಡಿಟರ್ಜೆಂಟ್ ಪೌಡರ್ ಅರ್ಧ ಕಿಲೋ 1 ಕಿಲೋವಿಗೆ ನೇಚರ್ ಪವರ್ ಬ್ಯೂಟಿ ಸೋಪು, 3 ಕಿಲೋವಿಗೆ ಬಕೆಟ್ ಫ್ರೀ.
ಪ್ಲಾನ್ ಮಾಡಿ ಪವರ್ ಪೌಡರ್ ತಗೊಂಡೆ.
Sitaram Jindal Foundation humbly announces 10 prizes of 10 lakhs each to honor those whose fight against corruption has made an impact on society. For more details, log on to jindalprize.org. Last date of nominations, 30th July.
ನಿಮ್ಮಲ್ಲಿದೆ ಈಗ ಎರಡು ಆಪ್ಷನ್. ಮೊದಲನೇ ಆಪ್ಷನ್ ಮುಖದ ಶೇಪ್ ಬದಲಾಯಿಸೋದು, ಅಥವಾ ಎರಡನೇ ಆಪ್ಷನ್
ನೀನ್ ಸಖತ್ ಬಾರಿಸ್ತೀಯ, ಹಾಡು ಹಾಡ್ತೀಯ.
ನೀವು ಎರಡನೇ ಆಪ್ಷನ್ ಆಯ್ಕೆ ಮಾಡಿದ್ರೆ ನೀವಾಗುವಿರಿ ವೆರಿಟೋ man.
At HTC, we're always looking to you for inspiration. That's why we made the HTC Wildfire S ring louder when tucked away, so you never miss out on sharing with friends.
ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಬನ್ನಿ ನಮ್ಮ ಅತಿಥಿಗಳ ಜೊತೆ ಮತ್ತೆ ನಮ್ಮ ಚರ್ಚೆನ ಮುಂದುವರಿಸೋಣ. ಸೊ ಗಿರಿಧರ್ ಕಜೆ ಅವರು ತಾವು ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ರೀತಿ ಕತ್ತೆ ಹಾಲಿನ ಬಗ್ಗೆ ಆಯುರ್ವೇದದಲ್ಲಿ ಉಲ್ಲೇಖ ಇದೆ ಅಂತ ಹೇಳಿ.
ಇನ್ನೊಂದು ಅದರ ಮುಖ್ಯ ಗುಣ ಅಂತ ಹೇಳಿದರೆ ವಾತವನ್ನು ಕಡಿಮೆ ಮಾಡುವಂಥದ್ದು. ಅಂದರೆ ಈ ವಾತಕ್ಕೆ ಸಂಬಂಧಪಟ್ಟ ಡಿಸೀಸ್ಗಳಂದರೆ ಎಲ್ರಿಗೂ ಗೊತ್ತಿರ್ತದೆ. ನರ್ವಸ್ ಸಿಸ್ಟಮ್ಗೆ ಸಂಬಂಧಪಟ್ಟ ಕಾಯಿಲೆ ಮತ್ತು ಮೂಳೆಗೆ ಸಂಬಂಧಪಟ್ಟ ಕಾಯಿಲೆಗಳು, ಅಂದರೆ ಜಾಯಿಂಟ್ ಡಿಸಾರ್ಡರ್ಗಳು, ಬೇರೆ ಬೇರೆ ಈ ಆರ್ಥರೈಟಿಸ್, ಮಂಡಿ ನೋವು ಅಥವಾ ಜಾಯಿಂಟ್ ಪೇನ್ಗಳಿರ್ತದಲ್ಲ, ಅದನ್ನು ಕಡಿಮೆ ಮಾಡುವಂಥ ಗುಣ ಇದಕ್ಕಿದೆ. ಇದಲ್ಲದೆ ನರ್ವಸ್ ಸಿಸ್ಟಮಿನ ಕಾಯಿಲೆಗಳಲ್ಲಿ ಮುಖ್ಯವಾಗಿ ಬೇರೆ ಬೇರೆ ಶಾಖಾಗತ ವಾತರೋಗ ಅಂತ ಹೇಳಿದ್ದಾರೆ.
ನರರೋಗಗಳು,
ಅಂದರೆ ಕೈ ಮತ್ತು ಕಾಲುಗಳಿಗೆ ಸಂಬಂಧಪಟ್ಟ ಹೆಮಿಪ್ಲೀಜಿಯಾ, ಈ ಪಾರ್ಶ್ವವಾಯು ಇದೆಲ್ಲ ಹೇಳ್ತೀವಲ್ಲ, ಹೀಗೆ ಬೇರೆ ಬೇರೆ ನರ್ವಸ್ ಸಿಸ್ಟಮ್ಗೆ ಸಂಬಂಧಪಟ್ಟ ಪಾರ್ಕಿನ್ಸನ್ಸ್ ಡಿಸೀಸ್ ಇರ್ಬೋದು ಅಥವಾ ಬೇರೆ ಬೇರೆ ಇಂಥ ಕಾಯಿಲೆಗಳಲ್ಲಿ ಅತ್ಯಂತ ಉತ್ತಮವಾಗಿ ಇದು ಕೆಲಸ ಮಾಡುವಂಥದ್ದು ಒಂಟೆ, ಇದು ಕತ್ತೆ ಅಥವಾ ಕುದುರೆ ಹಾಲು ಅಂತ.
ಕತ್ತೆ ಮತ್ತು ಕುದುರೆ. ಸೊ ಕತ್ತೆ ಮತ್ತು ಕುದುರೆ ಹಾಲು ಎರಡೂ ಒಂದೇ, ಏನು ಜಾಸ್ತಿ ವ್ಯತ್ಯಾಸ ಏನಿಲ್ಲ.
ಒಂದೇ ಸೇಮ್ ಪ್ರಾಪರ್ಟಿ ಇರ್ತದೆ, ವ್ಯತ್ಯಾಸ ಇಲ್ಲ.
ಬಟ್ ಈಗ ಮಕ್ಕಳಿಗೆ ಕುಡಿಸೋದಾದರೆ ಯಾವಾಗ ಬೇಕಿದ್ರೂ ಕುಡಿಸ್ಬೋದಾ ಅಥವಾ ಏನು ಹುಟ್ಟಿ 2 ದಿನ 3 ದಿನದಲ್ಲೇ ಕುಡಿಸ್ಬೇಕು? ಯಾಕಂದ್ರೆ ಸಾಕಷ್ಟು ಜನ ಈ ಕಾರ್ಯಕ್ರಮ ನೋಡಿದ್ರೆ ಮತ್ತೆ ತಪ್ಪು ತಿಳ್ಕೊಬಾರ್ದು ಅಂತ ಹೇಳೋದಕ್ಕೆ.
ಅಲ್ಲ, ಅದ್ರ ಬಗ್ಗೆ ನೇರವಾದ ರೆಫರೆನ್ಸನ್ನು ಆಯುರ್ವೇದದಲ್ಲಿ ಕೊಡಲಿಲ್ಲ.
ಓಕೆ.
ಯಾವಾಗ ಕುಡಿಸ್ಬೇಕು ಈ ಕತ್ತೆ ಹಾಲನ್ನು ಅದ್ರ ಬಗ್ಗೆ ನೇರವಾಗಿ ಹೇಳಿಲ್ಲ.
ಈಗ ಕತ್ತೆ ಹಾಲನ್ನು ನೀವು ಆಮೇಲೂ ಕುಡಿಸ್ಬೋದು, ಯಾಕಂದರೆ ಅದು ತಾಯಿ ಹಾಲಿನ ಹತ್ತತ್ರ ಇರೋಂಥ ಕಾಂಪೋಸಿಷನ್ ಇರೋಂಥ ಹಾಲು.
ಹ್ಞೂ ಹ್ಞೂ
ಅತಿ ಹತ್ತಿರದಲ್ಲಿರೋಂಥ ಒಂದು ಹಾಲು ಅಂದರೆ ಕತ್ತೆ ಹಾಲು. ಬೇರೆ ಎಲ್ಲ ಯಾವುದೇ ಹಾಲು, ಹಸುವಿನ ಹಾಲು ಯಾವುದೇ ಹಾಲಕ್ಕಿಂತ ಬರೀ ಹತ್ತಿರದಲ್ಲಿರೋಂಥ ಹಾಲು ಕತ್ತೆ ಹಾಲು. ಆದ್ದರಿಂದ ಅದನ್ನು ತಾಯಿ ದಿಕ್ಕಳು ಕುಡಿಸ್ಬೋದು, ಕತ್ತೆ ಹಾಲನ್ನು ಕುಡಿಸ್ಬೋದು, ಯಾವ ರೀತಿ ತೊಂದರೆ ಇಲ್ಲ ಅಂತ ಅನಿಸ್ತದೆ.
ಚುರುಕಾಗ್ತಾರ ಲೇಜಿ ಆಗ್ತಾರ?
ಲೇಸಿ ಆಗ್ತಾರೆ, ಅದು ಸ್ಪಷ್ಟವಾಗಿ ಹೇಳಿದ್ದಾರೆ. ಜಡತಾಕರಂ ಅಂತ ಹೇಳೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ.
ಮತ್ತು ಚುರುಕಾಗ್ತಾರೆ ಅಂತಕ್ಕಂಥ ನಂಬಿಕೆ ಯಾಕೆ ಬಂದಿದೆ ಅಂತ?
ಅದರಲ್ಲಿ ಬಲ ಜಾಸ್ತಿ ಬರ್ತದೆ, ಸ್ಟೆಬಿಲಿಟಿ ಜಾಸ್ತಿ ಬರ್ತದೆ. ಈ ಎರಡು ಅನ್ನ ಸ್ವಲ್ಪ ಮಿಸ್ಅಂಡರ್ಸ್ಟುಡ್ ಮಾಡ್ಕೊಂಡಿರ್ಬೋದು.
ಓಕೆ. ಸೊ ಚುರುಕಾದ್ರೆ ಯಾವ ಹಾಲು ಕುಡಿಸ್ಬೇಕು ಈಗ?
ಅಂದರೆ ಚುರುಕಾಗಬೇಕಾದ್ರೆ ಅದು ಗೋವಿನ ಕ್ಷೀರವನ್ನೇ ಮುಖ್ಯವಾಗಿ ಕುಡಿಸ್ಬೇಕು, ಹಸುವಿನ ಹಾಲೇ.
ಹಸುವಿನ ಹಾಲೇ ಮತ್ತೆ. ಓಕೆ. ಸೊ ಬರೀ ನಮ್ಮ ಅತಿಥಿಗಳು ಕತ್ತೆ ಹಾಲಿನ ಬಗ್ಗೆ ಕೂಡ ಇರ್ತಕ್ಕಂತಹ ಒಂದು ರೀತಿ ತಪ್ಪು ಅಭಿಪ್ರಾಯಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ಇನ್ನು ಎಲ್ಲಕ್ಕಿಂತ ಪ್ರಮುಖವಾಗಿ ಎಲ್ಲರ ತಲೆಯಲ್ಲೂ ತಪ್ಪು ಕಲ್ಪನೆ ಇರೋದಂದರೆ ಹುಲಿಯ ಹಾಲಿನ ಬಗ್ಗೆ. ಈಗಾಗಲೇ ಈ ಹುಲಿಯ ಹಾಲಿನ ಮೇವಿನ ಬಗ್ಗೆ ಒಂದು ಫಿಲ್ಮ್ ಕೂಡ ಬಂದಿತ್ತು. ಬನ್ನಿ, ಹುಲಿಯ ಹಾಲಿನಲ್ಲಿ ಏನೆಲ್ಲ ಅಂಶಗಳಿದೆ, ಹುಲಿಯ ಹಾಲಿನ ಬಗ್ಗೆ ಕೆಲವು ಅಂಶಗಳನ್ನು ಈಗ ನಾವು ನೋಡೋಣ. ಸೊ ಹುಲಿಯ ಹಾಲಿನ ಬಗ್ಗೆ ನಾವು ಚರ್ಚೆ ಮಾಡೋದಾದರೆ, ಹುಲಿ ದುರ್ಗೆಯ ವಾಹನ, ಇದು ಶಕ್ತಿಯ ಸಂಕೇತ ಅಂತ ಹೇಳ್ಬೋದು. ಚೀನಿಯರು ಕೂಡ, ಕೇವಲ ಭಾರತೀಯರಲ್ಲ, ಚೀನಿಯರು ಕೂಡ ಹುಲಿಗಳನ್ನು ಸಾಕಷ್ಟು ಅಪಾರವಾಗಿ ಗೌರವಿಸ್ತಾರೆ. ಇನ್ನು ಭಾರತದಲ್ಲಿ ಸ್ವಾಮಿ ಅಯ್ಯಪ್ಪ ಹಾಗೂ ಹುಲಿಗಳ ಕುರಿತು ವಿಶೇಷವಾದಂಥ ಕಥೆ ಇದೆ ಅಂತ ಹೇಳ್ಬೋದು. ಭಾರತದಲ್ಲಿ ಈ ಒಂದು ನಂಬಿಕೆ ಇದೆ ಅಯ್ಯಪ್ಪನ ಕುರಿತು ಮತ್ತು ಹುಲಿಗಳ ಮತ್ತು ಅಯ್ಯಪ್ಪನ ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಹೇಳ್ಬೋದು. ಸ್ವಾಮಿ ಅಯ್ಯಪ್ಪ ಮಲತಾಯಿಯ ಆರೋಗ್ಯ ಸರಿಪಡಿಸಲಿಕ್ಕೋಸ್ಕರ ಅಯ್ಯಪ್ಪನನ್ನ ಹುಲಿಯ ಹಾಲನ್ನು ತರಲಿಕ್ಕೆ ಕಳಿಸ್ತಾರೆ. ಸೊ ಇದರ ಹಿಂದೆ ಮಲತಾಯಿಯ ಉದ್ದೇಶ ಇರೋದೇನೆಂದ್ರೆ, ಹುಲಿಗಳು ಅಯ್ಯಪ್ಪನನ್ನ, ಬಾಲಕ ಅಯ್ಯಪ್ಪನನ್ನ ಕೊಂದು ಹಾಕಲಿ ಅಂತಕ್ಕಂಥ ಒಂದು ಉದ್ದೇಶ ಇರುತ್ತೆ. ಆದರೆ ಆ ಅಯ್ಯಪ್ಪ ಆ ರೀತಿ ಹಾಲನ್ನು ತರಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಯ್ಯಪ್ಪ ಆ ರೀತಿ ಸಾಯೋದಿಲ್ಲ. ಬದಲಿಗೆ ಹುಲಿಗಳು ಅಯ್ಯಪ್ಪನ ಒಂದು ಪವಾಡಕ್ಕೆ, ಆತನ ಶಕ್ತಿಗೆ ಮೊರೆ ಹೋಗಿ ನೇರವಾಗಿ ಆತನ ಜೊತೆಗೆ ಬರ್ತವೆ. ಹುಲಿಗಳ ಮೇಲೆ, ಬೆನ್ನಿನ ಮೇಲೆ ಸವಾರಿಯನ್ನ ಮಾಡಿಕೊಂಡು ಅಯ್ಯಪ್ಪ ವಾಪಸ್ ರಾಜಧಾನಿಗೆ ಬರ್ತಾನೆ. ಆಗ ಇಡೀ ಒಂದು ನಾಟಕ ಬಯಲಾಗತ್ತೆ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಕೂಡ ಹುಲಿಯ ಹಾಲಿನ ಮೇವು ಅಂತಕ್ಕಂಥ ಒಂದು ಚಿತ್ರದಲ್ಲಿ ನಡೆಸಿದ್ರು. ಸೊ ಈ ಚಿತ್ರದಲ್ಲಿ ಏನಂದ್ರೆ, ಹುಲಿಯ ಹಾಲನ್ನು ಕುಡಿದು ಕಟ್ಟುಮಸ್ತಾಗಿದ್ದ ಯುವಕ ಯಾವ ರೀತಿ ತನ್ನ ರಾಜ್ಯದ ಮತ್ತು ರಾಜ್ಯನ ರಕ್ಷಣೆಗೆ ನಿಲ್ತಾನೆ, ದೇಶದ ರಕ್ಷಣೆಗೆ ನಿಲ್ತಾನೆ, ಈ ಒಂದು ಥೀಮನ್ನ ಈ ಚಿತ್ರ ಹೊಂದಿತ್ತು. ಸೊ ಹೀಗಾಗಿ ಎಲ್ಲರಲ್ಲೂ ಒಂದು ನಂಬಿಕೆ ಇರೋದಂದ್ರೆ, ಹುಲಿಯ ಹಾಲು ಕುಡಿದ್ರೆ ಶಕ್ತಿ, ಧೈರ್ಯ, ಚುರುಕು ಬುದ್ಧಿ ಬರುತ್ತೆ, ಎಲ್ಲ ನಂಬಿಕೆಗಳಿದೆ. ಆದರೆ ಹುಲಿಯ ಹಾಲನ್ನು ಕುಡ್ದವರಾಗಲಿ, ಆ ಕುಡ್ದವ್ರನ್ನ ನೋಡಿದವರಾಗಲಿ ಯಾರು ಇಲ್ಲ. ಬನ್ನಿ, ಈ ಬಗ್ಗೆ ನಮ್ಮ ಅತಿಥಿಗಳೇನು ಹೇಳ್ತಾರೆ ಕೇಳೋಣ. ಸೊ ಜಯಪ್ರಕಾಶ್ ಅವರೇ, ಹುಲಿಯ ಹಾಲಿನ ಬಗ್ಗೆ ಏನು ಹೇಳ್ತೀರಿ ನೀವು? ಅದ್ರ ಬಗ್ಗೆ ಏನಾದರೂ ಸ್ಟಡಿ ಮಾಡಿದ್ರಾ?
ಹುಲಿಯ ಹಾಲಿನಲ್ಲಿ ಉತ್ತಮವಾದ ಪ್ರೋಟೀನ್ ಇರ್ತದೆ.
ಓಕೆ.
ಈಗ ಪ್ರೋಟೀನು ಈಸಿ ಡೈಜೆಸ್ಟ್ ಆಗೋಂಥ ಪ್ರೋಟೀನ್, ಅದು ಹೇಳಿ ವೇ ಪ್ರೋಟೀನ್ ಅಂತ.
ಹ್ಞೂ
ಅದರಿಂದ ಅದು ಜೀರ್ಣ ಆಗೋದಕ್ಕೆ ಏನು ತೊಂದರೆ ಇಲ್ಲ. ಅದೇ ರೀತಿ ಕೊಬ್ಬಿನ ಅಂಶವೂ ಒಂದು 4ರಿಂದ 6%ವರೆಗೆ ಕೊಬ್ಬಿನ ಅಂಶ, 9-9.5% ಪ್ರೋಟೀನ್ ಅಂಶ ಇದೆ.
ಓಕೆ ಓಕೆ.
ಆ ಪ್ರೋಟೀನ್ ಅಂಶದಲ್ಲಿ ಮುಖ್ಯವಾದ ಅಂದರೆ ವೇ ಪ್ರೋಟೀನ್, ಅದು ಈಸಿಲಿ ಡೈಜೆಸ್ಟ್. ಅದರೊಳಗೆ ಮುಖ್ಯವಾದ ಅಂಶಗಳು ಏನಂದರೆ ಅದರಲ್ಲಿ ಬಯೋಆಕ್ಟಿವ್ ಪೆಪ್ಟೈಡ್ಸ್ ಅಂತ ಇದ್ದಾವೆ.
ಹ್ಞೂ.
ವೇ ಪ್ರೋಟೀನ್ ಅದನ್ನು ನಾವು ಬಾಯಲ್ಲಿ ತಗೊಂಡಿದ್ದಾಗ ಡೈಜೆಸ್ಟ್ ಆದ ಕಡೆ, ಜೀರ್ಣ ಆದ ಕಡೆ ಬಯೋಆಕ್ಟಿವ್ ಪೆಪ್ಟೈಡ್ಸ್ ಅಂತ ಬರ್ತದೆ. ಅದು ಧೈರ್ಯ ಕೊಡೋದ್ರಲ್ಲಿ ಆ್ಯಂಟಿ ಹೈಪರ್ ಟೆನ್ಷನ್ ಅಂತ ಒಂದು ಇದೆ, ACE inhibitory peptide ಅಂತ, ಅದು ಟೆನ್ಷನ್ ಕಡಿಮೆ ಮಾಡ್ತದೆ ಅಂತ. ಬಟ್ ನಮ್ಮ ಅದಲ್ಲದೆ ನಮ್ಮಲ್ಲಿ ಏನಾಗಿದೆ ಅಂದರೆ ಪುಫಾ ಅಂತ ಹೇಳ್ತೀವಿ, ಭಾರಿ ಮುಖ್ಯವಾದಂಥ ಒಂದು fatty acids, poly unsaturated fatty acid. ಆ ರೀತಿ ತಗೊಳೋದು ಆ ಒಂದು ನಾವು ಒಂದು ಕೊಬ್ಬಿನಂಶ ತಗೊಳೋದ್ರಿಂದ ಬೇಕಾದಷ್ಟು ಕಾಯಿಲೆಗಳನ್ನು ತಡೆಗಟ್ತದೆ. ಇಷ್ಟನ್ನು ಮಾತ್ರಕ್ಕೆ ನಾವು ಮೋಸ್ಟ್ಲಿ ಅದನ್ನು ಏನು ತಿಳ್ಕೊಂಡಿದ್ದಾರೆ ಜನ ಅಂದರೆ, ಹುಲಿ ಹಾಲನ್ನ ಅಷ್ಟು ತಂದು ಕುಡಿಸ್ಬೇಕಾದ್ರೆ ಅವನು ಧೈರ್ಯವಂತ, ಕುಡಿದ್ರೆ ಧೈರ್ಯ ಬರ್ಬೋದು ಅಂತ ಅಂದ್ಕೊಂಡಾರೆ ಹೊರತು ಆ ರೀತಿ
ಅಲ್ಲ, ಈಗೆಲ್ಲ ಸರಿ, ಈ ಬೆಕ್ಕಿನ ಕೊಳ್ಳೆ ಗಂಟೆ ಕಟ್ಟೋರು ಅಂದ್ರೆ ಹುಲಿ ಹಾಲು ಕರ್ಕೊಬರ್ಯಾರು ಅಂತ ಸಮಸ್ಯೆ.
ಹುಲಿ ಹಾಲಿನಲ್ಲಿ ಕುಡಿದ್ರಿಂದ ಧೈರ್ಯ ಬರ್ತದೆ ಅನ್ನೋದಕ್ಕೆ ನಮಗೆ ಯಾವ ರೀತಿ ಅಂಶಗಳಿಲ್ಲ.
ಓಕೆ, ಅದು ಮಿತ್ ಅದು ಅಂತ ಹೇಳಿ.
ನಾವು ಮಿತ್ ಅಂತ ಸೈಂಟಿಫಿಕ್ಕಾಗಿ ಹೇಳಿದ್ರೆ ಆ ರೀತಿ ACE inhibitory peptides ಅಂತ ಬರುತ್ತೆ. ಈ ಪೆಪ್ಟೈಡ್ ಟೆನ್ಷನ್ ಕಡಿಮೆ ಮಾಡ್ತವೆ ಅಂತ ನಮ್ಮ ಒಂದು ಸೈಂಟಿಫಿಕ್ ಆಧಾರದಲ್ಲಿ ನಾವು ಹೇಳ್ತೀವಿ.
ಓಕೆ ಓಕೆ ಓಕೆ.
ಹುಲಿ ಹಾಲು ಅಂದ ತಕ್ಷಣ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ ನಮಗೆ.
ರಘು ನೀವು ಹೇಳ್ತೀರ? ಟೆನ್ಷನ್ ಕಡಿಮೆ ಮಾಡೋದಿಲ್ಲ.
ಮತ್ತು ಒಂದು ಏನಂತ ಹೇಳಿದರೆ, ಇದು ಒಂದು ಈ ಪುರಾಣಗಳಲ್ಲಿ ಹಾಲಿನ ಬಗ್ಗೆ ಪುರಾಣಗಳಲ್ಲಿ ಅನೇಕ ರೀತಿಯಲ್ಲಿ ಬರ್ತದೆ. ಅದು myths, they could be metaphors, they may be having mixed meaning, we don't know about myths. But ಎಪಿಕ್ಸಲ್ಲಿ mythological stories ಅದು ಯಾಕೆ ಹಾಗೆ ಹೇಳಿದ್ರು ಒಂದಿದೆ, ಯಾವುದು ಸಾಧ್ಯವಿಲ್ಲವೋ ಅದನ್ನು ಮೈಥಾಲಜಿಯಲ್ಲಿ ಬರ್ತದೆ. ಈಗ ಚೈನೀಸಲ್ಲಿ ದೇವತೆಯಲ್ಲಿ ಲಿನ್ ಅನ್ನೋ ದೇವತೆ ಬರಗಾಲ ಬಂದು ಜನರು ಸಾಯ್ತಾ ಇದ್ದಾಗ ಆ ದೇವತೆಯೇ ತನ್ನ ಎದೆ ಹಾಲನ್ನು ಎರೆದು ಭೂಮಿಗೆ ಚೆಲ್ಲಿ ಅದು ಅಕ್ಕಿಯಾಗಿ ಹಾಲಾಗಿ ಬಂತು ಅಂತ ಕಥೆಗಳು ಹೇಳ್ತಾರೆ.
ಖಂಡಿತ
ಇಂಥ ಕಥೆಗಳು ಪುರಾಣಗಳು ಎಲ್ಲ ಕಡೆ ಇರ್ತಕ್ಕಂಥ ಇದು ಇದೆ. ಆದರೆ ಇನ್ನೊಂದು ಎಲ್ಲೋ ಒಂದು ಕಡೆ ಈಗ ಏನಾಗಿದೆ ಅಂತ ಹೇಳಿದರೆ, ಈಗ ಬೇರೆ ಬೇರೆ ಸಿಟಿಗಳಲ್ಲಿ, ನ್ಯೂಯಾರ್ಕಲ್ಲಿ ಯಾವುದೋ ಒಂದು ಹೋಟೆಲ್ ಇದೆ, ಬೇರೆ ಬೇರೆ ಕಡೆ ಹೊಡೆದ ಒಬ್ಬ ಕಿಚನ್ ಕಾನ್ಫಿಡೆನ್ಷಿಯಲ್ ಅಂತೇಳಿ ಬಾರ್ಡಿನ್ ಅಂತ ಒಬ್ಬ ದೊಡ್ಡ ರೈಟರ್ ಅವರು, ಕುಕ್ ಅವರು, ಶೆಫ್ ಅವರು, ಅವ್ನು ಬರೀತಾನೆ, ಯಾವುದು ನಿಷಿದ್ಧವಾಗಿದೆಯೋ ಯಾವುದು ಸಾಧ್ಯವಿಲ್ಲವಾಗಿದೆಯೋ ಅದನ್ನು ತಿನ್ನಬೇಕು. ಈ ಮನುಷ್ಯ ಒಂಥರ ಹುಚ್ಚು ಪ್ರಾಣಿ, ಅವನು
ಏನು ಮಾಡಬಾರ್ದು ಅದು ಮಾಡಲೇಬೇಕು ಅಂತ.
ಏನು ಮಾಡಬಾರ್ದು ಅದನ್ನು ಮಾಡಬೇಕು ಅನ್ನೋದಿದೆಯಲ್ಲ, ಅದು ಆ ಒಂದು ಹುಚ್ಚಾಟ ಇದೆಯಾ ಅವನಿಗೆ. ಎಲ್ಲೋ ಕೆಲವು ಕಡೆ ಇಂಥ ನಿಗೂಢವಾದ ಹೋಟೆಲ್ಗಳಿದ್ದಾವೆ ಜಗತ್ತಿನಲ್ಲಿ. ಅಲ್ಲಿ ಏನು ಸಿಗ್ತದೆ ಅಂತ ಹೇಳಿದರೆ ಎಲ್ಲಿ ಯಾರು ಏನೂ ತಿಂದಿರಬಾರ್ದು ಅಂಥದನ್ನು ಟೇಸ್ಟ್ ಮಾಡ್ತಕ್ಕಂಥದ್ದು.
ಓಕೆ
ಅದು ಒಂದು ಒಂದು ಎಕ್ಸಾಟಿಕ್ ಅಂಡ್ ಕ್ವಿಕ್ಸಾಟಿಕ್ ಕ್ವಿಸೀನ್ ಅಂತ, ನ್ಯೂ ಎಕ್ಸ್ಪೀರಿಯನ್ಸ್ ಅಂತ ಮಹಾರಾಷ್ಟ್ರ ಅಂತ ಹೇಳ್ಬಿಟ್ಟು.
ಓಕೆ, ಪರಾಕಾಷ್ಠೆ ಅದು.
ಅದರಿಂದ ಬಹಳ ಪರಿಸರ ಹಾನಿಯಾಗ್ತದೆ, ವನ್ಯಜೀವಿಗಳಿಗೆ ಇದಾಗ್ತದೆ.
ಓಕೆ
ಇದರಿಂದ ಸದ್ಯ ಯಾವ ರೀತಿಯ ಇದು ಕೂಡ ಸಾಧ್ಯತೆಗಳಿದೆ.
ಓಕೆ ಓಕೆ ಓಕೆ. ಹುಲಿ ಹಾಲಿನ ಬಗ್ಗೆ ಏನಾದರೂ ಉಲ್ಲೇಖ ಇದೆ ಗಿರಿಧರ್ ಕಜೋಲ್?
ಹೇಳಿಲ್ಲ ಅಂದರೆ ಹೇಳಿಲ್ಲ. ಯಾಕೆಂತೇಳಿದರೆ ಆಯುರ್ವೇದದಲ್ಲಿ ಹೇಳಿರುವಂಥದ್ದು ಒಂದೋ ಸಾಕು ಪ್ರಾಣಿಗಳು ಅಥವಾ ಸಾಕಲಿಕ್ಕೆ ಸಾಧ್ಯ ಇರುವಂಥ ಪ್ರಾಣಿಗಳು.
ಓಕೆ ಓಕೆ. ಹುಲಿ ಅಲ್ಲ, ಹುಲಿನೂ ಕೂಡ ಸಾಕ್ತಾರೆ ಈಗ ನಮ್ಮರು.
ಆನೆ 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 ಹಾಲನ್ನು ಅದು.